ನಮ್ಮ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಯಾವ ರೀತಿ ಮನುಷ್ಯ ಕ್ರೂರತ್ವವನ್ನ ಪಡಿತಾ ಇದ್ದಾನೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಇಲ್ಲಿ ಚಾಮರಾಜ ಜಿಲ್ಲೆಯ ಆಲೂರು ತಾಲೂಕಿನಲ್ಲಿ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿರುವ ಒಂದು ಕಾಡಿನಲ್ಲಿ ಐದು ಹುಲಿಗಳನ್ನ ವಿಷ ಹಾಕಿ ಚೆನ್ನಾಗಿ ಕೊಂದಿದ್ದಾರೆ. ಏನ್ ತಿಂತಾರೋ, ಅನ್ನ ತಿಂತಾರೋ, ಏನ್ ತಿಂತಾರೋ ಗೊತ್ತಿಲ್ಲ. ಅದರಲ್ಲಿ ತಾಯಿ ಸೇರಿ ನಾಲ್ಕು ಮರಿಗಳು ಸಹ ಸಾವನ್ನಪ್ಪಿದೆ. ಬೆಳಕಿಗೆ ಬಂದದ್ದು ತಡವಾಗಿದೆ. ನಾಲ್ಕರಿಂದ ಐದು ದಿನ ಆದ್ರೂ ಇನ್ನ ಬೆಳಕಿಗೆ ಬಂದಿರ್ಕಿಲ್ಲ. ಅದಾದ ನಂತರ ಅಲ್ಲಿರೋ ಫಾರೆಸ್ಟ್ ಸಿಬ್ಬಂದಿಗಳು ಫಾರೆಸ್ಟ್ ಅನ್ನ ಸುತ್ತಾಡಕ್ ಹೋಗಿರ್ತಾರಲ್ಲ, ಅಲ್ಲಿ ಹೋದಾಗ ಅರ್ಧಂಬರ್ಧ ಕೊಳೆತ ಸ್ಥಿತಿಯಲ್ಲಿ ಇವೆಲ್ಲ ಕಂಡು ಬಂದಿದೆ. ಮೊದಲೆಲ್ಲ ಏನ್ ಅನ್ಕೊಂಡಿದ್ರು ಅಂದ್ರೆ ಏನಾದ್ರು ಕರೆಂಟ್ ತಾಗಿ ಸತ್ತಿರ್ಬೋದು ಅಂತ ತಿಳ್ಕೊಂಡಿದ್ರು. ಆದ್ರೆ ಅದರ ಪಕ್ಕದಲ್ಲಿ ಒಂದು ದನದ ಮಾಂಸವನ್ನು ಸಹ ನೋಡಿರ್ತಾರೆ. ಅಸಹಜ ಸಾವಲ್ಲ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಈ ದನಕ್ಕೆ ವಿಷ ಸಿಂಪಡಿಸಿದ್ದಾನೆ. ವಿಷ ಸಿಂಪಡಿಸಲು ಕಾರಣ ಏನಂದ್ರೆ, ಈ ಹುಲಿ ಏನ್ ಮಾಡಿರುತ್ತೆ ಅಂದ್ರೆ ದನಗಳನ್ನು ಮೇಯಿಸಲು ಕಾಡಿಗೆ ಹೋಗಿರ್ತಾನೆ. ಅದಾಗಂತಲೇ ಅದು ಹುಲಿ ಆ ಅವನ ದನವನ್ನ ಬೇಟೆಯಾಡುತ್ತೆ. ಇದೇ ಕಾರಣಕ್ಕೆ ಸಿಟ್ಟಿಗೆದ್ದು ಕೋಪದಿಂದ ಆ ದನದ ಮಾಂಸಕ್ಕೆ ಇವ ವಿಷ ಹಾಕಿರ್ತಾನೆ. ವಿಷ ಹಾಕಿರ್ತಾನೆ. ಇದನ್ನ ತಿಂದ ಅವೆಲ್ಲ ಸತ್ತೋಗ್ತವೆ. ಈ ಪ್ರಕರಣದಿಂದ ಇಡೀ ನಮ್ಮ ಕರ್ನಾಟಕವೇ ತಲೆ ತಗ್ಗಿಸುವ ಸ್ಥಿತಿಯಲ್ಲಿದೆ. ಆ ವಿಷ ಇಟ್ಟವನ ಹೆಸರು ಶಿವಪ್ಪ ಅಂತ. ಈಗ ಶಿವಪ್ಪನ ಮತ್ತು ಅವನ ಮಗನನ್ನು ಸಹ ಈಗ ಬಂಧಿಸಿ ವಿಚಾರಣೆ ನಡೆಸ್ತಾ ಇದ್ದಾರೆ.